ಆಪರೇಷನ್ ಸಿಂಧೂರ ಕಾರ್ಯಾಚರಣೆಯಲ್ಲಿ ಸಾವನ್ನಪ್ಪಿದ ಭಾರತೀಯ ಸೈನಿಕರಿಗೆ ಕರ್ನಾಟಕ ರಕ್ಷಣಾ ವೇದಿಕೆ ಕನ್ನಡ ಸೇನೆ ವತಿಯಿಂದ ಮಂಗಳವಾರ ರಾತ್ರಿ ಪಟ್ಟಣದ ವಾಲ್ಮೀಕಿ ವೃತ್ತದಲ್ಲಿ ಮೇಣದ ಬತ್ತಿ ಹಚ್ಚಿ ಒಂದು ನಿಮಿಷದ ಕಾಲ ಮೌನಾಚರಣೆಯ ಮೂಲಕ ಭಾವಪೂರ್ಣ ಶ್ರದ್ಧಾಂಜಲಿ ಸಲ್ಲಿಸಲಾಯಿತು. ಇದೇ ಸಂದರ್ಭದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಕನ್ನಡ ಸೇನೆಯ ತಾಲೂಕು ಅಧ್ಯಕ್ಷ ಪಿ ಮುತ್ತಯ್ಯ ಜಾಗನೂರ ಅಟ್ಟಿ, ನಾಯಕನಹಟ್ಟಿ ಹೋಬಳಿ ಘಟಕ ಅಧ್ಯಕ್ಷ ಕೆಜಿ ಮಂಜುನಾಥ ಜೋಗಿಹಟ್ಟಿ, ನಗರ ಘಟಕ ಅಧ್ಯಕ್ಷ ತಿಪ್ಪೇಸ್ವಾಮಿ, ಕಾರ್ಯದರ್ಶಿ ಶಿವಮೂರ್ತಿ, ವಿದ್ಯಾರ್ಥಿ ಘಟಕ ಅಧ್ಯಕ್ಷ ಪ್ರಸನ್ನ ಮಾತನಾಡಿದರು.
ತಾನೇ ಪಹಲ್ಗಾಮದಲ್ಲಿ ನಮ್ಮ ಭಾರತೀಯ ಭಾರತೀಯ ಹಿಂದೂಗಳ ಮೇಲೆ ಆ, ಉಗ್ರಗಾಮಿಗಳು, ಪಾಕಿಸ್ತಾನದ ಉಗ್ರಗಾಮಿಗಳು ಇಪ್ಪತ್ತೊಂಬತ್ತು ಜನವನ್ನು ಆ, ನೀವು ಯಾವ ಜಾತಿ, ಯಾವ ಧರ್ಮ ಅಂತ ಕೇಳಿಬಿಟ್ಟು ಅವ ಅವರು ಹತ್ಯೆ ಮಾಡಿರ್ತಾರೆ. ಅದರಲ್ಲಿ ನಮ್ಮ ಈ ಒಂದು ವೀರ ಯೋಧರು ಐದು ಜನ ಹುತಾತ್ಮರಾಗಿರುತ್ತಾರೆ. ಅವರಿಗೆ ನಮ್ಮ ಈ ಕರ್ನಾಟಕ ರಕ್ಷಣಾ ವೇದಿಕೆ ಕಡೆಯಿಂದ, ಕನ್ನಡ ಸೇನೆ ಕಡೆಯಿಂದ ಭಾವಪೂರ್ವಕ ಶ್ರದ್ಧಾಂಜಲಿಯನ್ನು ಅರ್ಪಿಸಿ ಮತ್ತು ಮೌನಾಚರಣೆಯನ್ನು ಆ, ಸಲ್ಲಿಸ್ತಾ ಇದ್ದೀನಿ.
ಇದ್ರ ಮೊನ್ನೆ ಪಾಕಿಸ್ತಾನ ಗಡಿ ಪಾಕಿಸ್ತಾನದಲ್ಲಿ ಏನು ಇದು ಇದು ಮಾಡಕ್ಕೆ ಹೋದಾಗ ಆ, ಯಾವ ಜಾತಿ ಏನು ಅಂತ ಇದು ಮಾಡಿಬಿಟ್ಟು ನಮ್ಮವ್ರನ್ನೆಲ್ಲ ಜಾತಿ ಜನಾಂಗದ ಲೆಕ್ಕ ಹಾಕಿ ಇದು ಮಾಡಿ.
ಇದೇ ವೇಳೆ ಮಹಿಳಾ ಹೋಬಳಿ ಅಧ್ಯಕ್ಷೆ ತಿಪ್ಪಮ್ಮ, ನಗರ ಕಾರ್ಯದರ್ಶಿ ನಾಗರಾಜ್ ಮೀಸೆ, ಯುವ ಘಟಕ ಅಧ್ಯಕ್ಷ ನವೀನ್ ಮದಕರಿ ಮುಂತಾದವರು ಹಾಜರಿದ್ದರು.